Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ರೈತರ ಮರಣ ಶಾಸನ ಬರೆಯುತ್ತಿರುವ ಬಹುರಾಷ್ಟ್ರೀಯ ಬಯೋ ಕಂಪನಿಗಳಿಗೆ ಕಡಿವಾಣ ಹಾಕುವಲ್ಲಿ ಕೃಷಿ ಮತ್ತು ಕೃಷಿ ಸಚಿವರು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಆ ಬಹುರಾಷ್ಟ್ರೀಯ ಕಂಪನಿಗಳು ನೀಡುವಂತಹ ಕೋಟಿ ಕೋಟಿ ಲಂಚಕ್ಕೆ ರೈತರ ಬೆವರ ಹನಿಯನ್ನು ಬಲಿ ಕೊಡುತ್ತಿರುವುದು ಯಾವ ನ್ಯಾಯ ಸ್ವಾಮಿ? ಒಂದು ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ಕನಿಷ್ಠ ಮೂರರಿಂದ ನಾಲ್ಕು ರೂಪಾಯಿ ಖರ್ಚು ಬರ್ತಾ ಇದೆ. ಆ ಒಂದು ಟೊಮೊಟೊಗೆ ಬಾಧಿಸುತ್ತಿರುವ ರೋಗಗಳು, ಚುಕ್ಕಿ ರೋಗ ಇರ್ಬೋದು, ಬಿಂಗಿ ರೋಗ ಇರ್ಬೋದು, ನಿಯಂತ್ರಣಕ್ಕೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಖರೀದಿ ಮಾಡಿ ಆ, ಏನು ಸಿಂಪರಣೆ ಮಾಡುವ ಔಷಧಿಗಳಿಂದ ಕನಿಷ್ಠ ಅದರ ಮೇಲಿರೋ ಸೊಳ್ಳೆ ಕೂಡ ಸಾಯ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಕಳಪೆ ಔಷಧಿಗಳ ಅಟ್ಟಹಾಸ ಕೋಲಾರ ಜಿಲ್ಲೆಯಲ್ಲಿ ಏನು ರಾರಾಜಿಸುತ್ತಿದ್ದರೂ ಆಂಧ್ರ ಮತ್ತು ತಮಿಳುನಾಡು ಮೂಲದ ಈ ಒಂದು ಆ ನಕಲಿ ಔಷಧಿಗಳು ಮಾರಾಟಗಾರರ ರಕ್ಷಣೆಯಾಗಿ ಕೃಷಿ ಇಲಾಖೆ ಕೆಲಸ ಮಾಡ್ತಾ ಇರೋದು ಯಾವ ನ್ಯಾಯ ಸ್ವಾಮಿ? ಅಲ್ಲ, ರೈತರು ಬೆಳೆದಿದ್ದರೆ ಮಣ್ಣು ತಿಂತೀರಾ? ಇಲ್ಲ ಆ ಬಹುರಾಷ್ಟ್ರೀಯ ಕಂಪನಿಗಳು ಉತ್ಪಾದನೆ ಮಾಡುವಂತಹ ಈ ಬಯೋ ಔಷಧಿಗಳನ್ನು ಕುಡಿದು ನೀವು ಜೀವನ ಮಾಡ್ತೀರಾ? ಅಲ್ಲ, ಇದು ಒಂದು ಮಾನವೀಯತೆಯ ಜೀವನನ ಕೃಷಿ ಅಧಿಕಾರಿಗಳೇ, ಕೃಷಿ ಮಂತ್ರಿಗಳೇ, ನಿಮಗೆ ರೈತರು ಏನು ದ್ರೋಹ ಮಾಡಿದ್ದಾರೆ? ಅಲ್ಲ, ಇವತ್ತು ಟಮಾಟ ಅವಕ ಜಾಸ್ತಿ ಆಗಿದೆ, ಇವತ್ತು ಸ್ಟಾರ್ಟ್ ಆಗಿದೆ ಸೀಸನ್ನು. ಇವತ್ತು ರೈತರು ಟಮಾಟ ಬೆಳೀತಾರೆ, ಕ್ಯಾಪ್ಸಿಕಮ್ ಬೆಳೀತಾ ಇದ್ದಾರೆ. ಅಲ್ಲ, ನಾವು ನೋಡಬಾರದಂತಹ ಔಷಧಿಗಳಿದೆ. ಇನೋವಾ ಅಂತೆ, ಸ್ಕಾರ್ಪಿಯೋ ಅಂತೆ, ಜಿರಳೆ ಅಂತೆ, ಎಮ್ಮೆ ಅಂತೆ, ನಾಯಿ ಅಂತೆ, ಕೋಣ ಅಂತೆ, ರ್ಯಾಟ್ ವೀಲರ್ ಅಂತೆ, ಅದು ಯಾವುದಾವುದೋ ಅಂತೂ ನನಗೆ ಗೊತ್ತಾಗ್ತಾ ಇಲ್ಲ. ಅಷ್ಟು ಕಂಪನಿಗಳನ್ನು ಲೀಡ್ ಮಾಡುವ ಮುಖಾಂತರ ನಕಲಿ ಜಿ ಪ ಜಿ ಟು ಮತ್ತು ಜಿ ಫೈವ್ ಫಾರಂ ಹೆಸರಿನಲ್ಲಿ ರೈತರನ್ನು ಶೋಷಣೆ ಮಾಡ್ತಾ ಇದ್ರೂ ಕೃಷಿ ಅಧಿಕಾರಿಗಳು ನಮಗೆ ಪವರ್ ಇಲ್ಲ, ಏನಾದರೂ ಕೃಷಿ ಮಂತ್ರಿಗಳನ್ನು ಇಲ್ಲ ಕೇಂದ್ರ ಕೃಷಿ ಮಂತ್ರಿಗಳನ್ನು ಸಂಪರ್ಕ ಮಾಡಿ. ಅಲ್ಲ ರೀ, ಹೊಲದಲ್ಲಿ ನೇಗಿಲು ಕಟ್ಟು ಬೆವರು ಸುರಿಸೋ ರೈತ ಹೋಗಿ ಕೃಷಿ ಮಂತ್ರಿನ ಆ, ಭೇಟಿ ಆಗಾಕಟ್ಟಿದ್ರೆ ನೀವೇನು ಕ್ರೀ ಕತ್ತೆ ಕಾಯಾಕಿದ್ದೀರಾ ಕೃಷಿ ಅಧಿಕಾರಿಗಳೇ, ತೋಟಗಾರಿಕೆ ಅಧಿಕಾರಿಗಳೇ? ಒಂದು ಕಡೆ ನಕಲಿ ಬಿತ್ತನೆ ಬೀಜ, ಒಂದು ಕಡೆ ನಕಲಿ ಆ, ಕೀಟನಾಶಕಗಳ ನಿಯಂತ್ರಣದಲ್ಲಿ ತಪ್ಪಿಸುವಲ್ಲಿ ವಿಫಲವಾಗಿರುವ ಕೃಷಿ ಅಧಿಕಾರಿಗಳು, ಕೃಷಿ ಮಂತ್ರಿಗಳು ಮತ್ತು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನು ಈ ಸ- ಕೂಡಲೇ ಬಗೆಹರಿಸುವಂತೆ ಮತ್ತು ನಾಪತ್ತೆಯಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜನಪ್ರತಿನಿಧಿಗಳು ಹುಡುಕಿಕೊಟ್ಟು ಬಹುರಾಷ್ಟ್ರೀಯ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡುವುದರಲ್ಲಿ ಶೀಘ್ರದಲ್ಲಿಯೇ ಸಾವಿರಾರು ಜನ ರೈತರು ನಷ್ಟ ಬೆಳೆ ಸಮೇತ ಮತ್ತು ಕೆ ಸಿ ವ್ಯಾಲಿ ನೀರಿನ ಸಮೇತ ರಾಷ್ಟ್ರೀಯ ಹೆದ್ದಾರಿ ಕೊಂಡರಾಜ್ನಲ್ಲಿ ಬಂದ್ ಮಾಡುವ ಮುಖಾಂತರ ನಕಲಿ ಔಷಧಿಗಳು ತೊಲಗಲಿ, ರೈತರ ಬೆವರನಿ ಉಳಿಸಲಿ ಎಂಬ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ಜಿಲ್ಲಾಡಳಿತಕ್ಕೆ, ತಾಲೂಕಾಡಳಿತಕ್ಕೆ, ಕೃಷಿ ಮತ್ತು ತೋಟಗಾರಿಕೆ ಮತ್ತು ಉಸ್ತುವಾರಿ ಸಚಿವರು ನೀಡ್ತಾ ಇದ್ದೀವಿ.